ನಾವಿಲ್ಲಿ ಶಾಶ್ವತವಾಗಿ ಇರುವುದಾಗಿದ್ರೆ ಏನಾದ್ರು ಮಾಡ್ಬೋದಿತ್ತು, ಇಲ್ಲಿ ಶಾಶ್ವತ ಅಲ್ಲ.
ಹಾಂ ಹಾಂ
ಇನ್ನು
ಪ್ರಮುಖ ರಾಷ್ಟ್ರೀಯ ಉದ್ಯಾನವನ ಇದು.
ಹಾಂ ಹಾಂ.
ಹಾಗಾಗಿ ಏನು ಜೀರ್ಣೋದ್ಧಾರ ಏನು ಮಾಡೋಕ್ಕೆ ಅಷ್ಟೊಂದು ಅವಕಾಶ ಇಲ್ಲ.
ತಂದೆ ತಾಯಿ ಎಲ್ಲ ಇಲ್ಲಿ ಬಂದಿದ್ದು. ನಾವೊಂದು 54 ವರ್ಷ ಆಯ್ತು ಇಲ್ಲಿ ಬಂದು ಈಗ ನಾವು.
ಎಲ್ಲರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಶೃಂಗೇರಿ ತಾಲೂಕಿನ ಕೆರೆಕಟ್ಟೆಯ ಕಲ್ಲು ದೇವಸ್ಥಾನಕ್ಕೆ ಬಂದಿದೆ. ಸಂಪೂರ್ಣ ಶಿಲಾಮಯವಾಗಿರುವ ಶಿವನ ದೇಗುಲವನ್ನು ನೋಡೋಣ.
ಪ್ರಿಯ ವೀಕ್ಷಕರೇ, ನಮ್ಮ ವೀಡಿಯೋಸ್ಗಳನ್ನು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಚ್ಚ ಹಸುರಿನ ಪ್ರಕೃತಿ ಮಧ್ಯೆ ಇರುವಂಥ ಒಂದು ಸುಂದರವಾದ ಸಂಪೂರ್ಣ ಶಿಲಾಮಯವಾಗಿರುವಂಥ ಈಶ್ವರನ ಸಾನ್ನಿಧ್ಯ ಇದು. ಈ ದೇವಸ್ಥಾನದ ಗೋಡೆಗಳ ಮೇಲಿರುವಂಥ ಕೆತ್ತನೆಗಳು, ವಾಸ್ತುಶಿಲ್ಪವನ್ನು ಗಮನಿಸಿದಾಗ ಇದು ಕೆಳದಿ ಅರಸರಿಂದ ನಿರ್ಮಿಸಲ್ಪಟ್ಟಂಥ ದೇವಸ್ಥಾನ ಥರ ಕಾಣಿಸ್ತಿದೆ. ಇಲ್ಲಿ ದೇವಸ್ಥಾನದ ಒಳಗೆ ಹೋಗ್ತಿದ್ದಂತೆ ಒಂದು ನಂದಿಯ ವಿಗ್ರಹ ಇದೆ, ಹಾಗೆ ಒಳಗೊಂದು ಶಿವಲಿಂಗ, ಹಾಗೆ ಪಕ್ಕದಲ್ಲಿ ಒಂದು ದೇವಿಯ ವಿಗ್ರಹ ಕೂಡ ಇದೆ. ಒಳಗೆ ಜಾಸ್ತಿ ಏನು ಶಿಲ್ಪಕಲೆಗಳು ಎಲ್ಲೂ ಕೂಡ ಗೋಚರ ಆಗೋದಿಲ್ಲ. ಇನ್ನು ಹೊರಗಿನ ವಿಷಯಕ್ಕೆ ಬಂದರೆ, ದೇವಸ್ಥಾನದ ಹೊರಗಿನ ವಿಷಯಕ್ಕೆ ಬಂದರೆ, ಒಂದ್ಸುತ್ತು ಹಾಗೆ ನೋಡ್ತಾ ಬಂದಾಗೆ ಇಲ್ಲಿ ಕೆಳದಿ ಅರಸರ ಲಾಂಛನಗಳು ಗೋಡೆ ಮೇಲೆ ನಾವು ಕಾಣಬಹುದು. ನಾವು ತಿಳ್ಕೊಂಡಿರೋ ಪ್ರಕಾರ ಇತಿಹಾಸವನ್ನು ಕೆದಕಿ ನೋಡಿದಾಗ ಸುಮಾರು 500 ವರ್ಷಗಳ ಹಿಂದೆ ಕೆಳದಿ ಅರಸರು ತುಂಗಾ ನದಿ ತೀರದಲ್ಲಿ ಸುಮಾರು 64 ಅಗ್ರಹಾರಗಳನ್ನು ನಿರ್ಮಿಸಿದ್ದರು. ಪ್ರಸಕ್ತ ಸ್ಥಿತಿಯಲ್ಲಿ ಕೆಲವೊಂದಷ್ಟು ಮಾತ್ರ ಉಳಿದಿದ್ದು, ಇನ್ನು ಕೆಲವು ಅವಶೇಷಗಳಾಗಿ ಅಲ್ಲಲ್ಲಿ ಗೋಚರಿಸುತ್ತದೆ. ತುಂಗಾ ನದಿಗೆ 100 ವರ್ಷಗಳ ಹಿಂದೆ ಬಂದಂಥ ಭೀಕರ ನೆರೆಯಿಂದಾಗಿ ಎಲ್ಲ ಅಗ್ರಹಾರಗಳು, ಮನೆ ಮಠಗಳು, ಮಂದಿರಗಳು ಕೊಚ್ಚಿಕೊಂಡು ಹೋಗಿರಬಹುದೆಂದು ಊಹಿಸ್ಬೋದು. ಅದರಲ್ಲಿ ಅಳಿದುಳಿದ ಭಾಗವೆಂಬಂತೆ ಈ ಈಶ್ವರನ ಸಾನ್ನಿಧ್ಯವು ನಮಗೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಭಾವಿಸ್ಬೋದು. ಶ್ರೀದೇವರ ಸಾನ್ನಿಧ್ಯದಲ್ಲಿ ವಾರಕ್ಕೆ ಒಮ್ಮೆ ಸೋಮವಾರ ದಿನ ಪೂಜೆ ಪುನಸ್ಕಾರಗಳು ನಡೀತವೆ. ಇದೀಗ ಅರ್ಚಕರು ಕೂಡ ಬಂದಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಮತ್ತು ಅರ್ಚಕರೊಂದಿಗೆ ಕೂಡ ಮಾತಾಡಲಿಕ್ಕಿದೆ ನಾವು. ಇನ್ನು ಪ್ರವಾಸಿಗರ ವಿಷಯಕ್ಕೆ ಬಂದರೆ ಇಲ್ಲಿ ಅನುಮತಿ ನಿರಾಕರಣೆ ಆಗುವುದಂತೂ ಸತ್ಯ. ಯಾಕಂದರೆ ಇದು ಕುದುರೆಮುಖ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಒಳಪಡುವಂಥ ಪ್ರದೇಶ ಇದು. ಈಗ ಪೂಜಾ ಸಮಯ, ಶಿವನಿಗೆ ಅಭಿಷೇಕ ಹಾಗೆ ಮಹಾಮಂಗಳಾರತಿ ನಡೀಲಿಕ್ಕಿದೆ. ಆಮೇಲೆ ನಾವು ಗುರುಗಳ ಹತ್ರ ಮಾತಾಡೋಣ.
ಶ್ರೀಮನ್ಮಹಾಶ್ರೀಂ ಶಿವಗಣೇಶಾಯ ದೇವತಾಭ್ಯೋ ನಮಃ. ಓಂ ಆಪ್ಯಾಯಸ್ಯಾಹಂ ತ್ರಿಲೋಕಮಹಂ ಕ್ಷೀರಸ್ನಾಪನ ವಿನಿಯೋಗಃ. ಓಂ ಆಪ್ಯಾಯಸ್ಯಾಂ ಸರ್ವಂ ಕೃಪೆ ವಸ್ತ್ರಯುಗಂ. ಇಮಂ ವಸ್ತ್ರಾಣಿ ಮಿತ್ರಾವರುಣೋ ಚತುಷ್ಪದಂ ವಸ್ತ್ರಾರ್ಪಣಂ ವಿನಿಯೋಗಃ. ಓಂ ಇಮಂ ವಸ್ತ್ರಾಣಿ. ಇಮಂ ವಸ್ತ್ರಾಣಿ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತನವೇ ನಮಃ. ಓಂ ಜಗದ್ವ್ಯಾಪಿನೇ ನಮಃ. ಓಂ ಜಗದ್ಗುರುವೇ ನಮಃ. ಓಂ ವ್ಯೋಮಕೇಶಾಯ ನಮಃ. ಗಂಧಾಢ್ಯ ಸುಮನೋಹರಂ ಆರ್ಗೀಯ ಸರ್ವದೇವ. ಓಂ ಶ್ರಿಯಂ ಜಾತಶ್ರಿಯನರ್ಯಾಯ ಬ್ರಹ್ಮಯೋಂ ದರದ್ರವ್ಯೋ ದದಾತಿಂ ಶ್ರಿಯಂ ವಸಾಹಾಂ ಅಮೃತತ್ವಮಾಜಾನ್ ಭವಂತಿ ಸತ್ಯಾ ಸಮಿತಾಮಿ ತದ್ರೌಂ ಅದ್ವಾದ್ಯುಂ ರಾಯಂ ದರ್ಶಯಾಮಿ ರಕ್ಷಾಂ ಧಾರಯಾಮಿ.
ಗುರುಗಳೇ ನಮಸ್ತೆ.
ನಮಸ್ತೆ.
ಇವತ್ತು ನಾವು ಕಲ್ಲು ದೇವಸ್ಥಾನ, ಈಶ್ವರ ದೇವರ ಸಾನ್ನಿಧ್ಯ ಇದು. ಈ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೇವೆ ನಾವು. ಗುರುಗಳೇ, ನಮಗೊಂದು ಸ್ವಲ್ಪ ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೋದು? ಅಂದರೆ ಎಷ್ಟು ಕಾಲ ಪುರಾತನವಾದದ್ದು ಮತ್ತು ಅದು ನಡೆದು ಬಂದ ರೀತಿ, ಇವಾಗ ಮುಂಚಿನಿಂದಲೂ ಹೀಗೆ ಇತ್ತ ಅಥವಾ ಬೇರೆ ಬೇರೆ ಏನಾದರೂ ಬದಲಾವಣೆ ಆಯಿತು ಅಥವಾ ಯಾವ ಉದ್ದೇಶಕ್ಕೆ ಯಾವ ಕಾರಣಕ್ಕೆ ಈ ದೇಗುಲ ನಿರ್ಮಾಣ ಆಯಿತು ಅನ್ನೋದಂತ ಹೇಳ್ಬೋದಾ ನಮಗೆ?
ಹಾಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶ್ರೀ ಪರಮೇಶ್ವರನು ಎಲ್ಲರಿಗೂ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಿ. ಇದು ಹೆಚ್ಚು ಕಮ್ಮಿ ಒಂದು 500ರಿಂದ 600 ವರ್ಷ ಹಳೆಯದು ಅಂತ ಹೇಳ್ತಾರೆ, ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಹಾಂ ಹಾಂ
ಈ ಊರಿನ ಗ್ರಾಮಸ್ಥರೆಲ್ಲ 500ರಿಂದ 600 ವರ್ಷ ಹಳೆಯದು ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಈಗ ಪ್ರತಿ ಸೋಮವಾರ ಬಂದು ಒಂದು ಸೇವೆ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ
ಹಿಂದೆ ಋಷಿ ಮುನಿಗಳೆಲ್ಲ ಪೂಜೆ ಮಾಡ್ತಾ ಇದ್ರಂತೆ.
ಹ್ಞೂ
ಭಾಳ ಹಳೆ ಕಾಲದ್ದು.
ಹ್ಞೂ
ಈ ವೆಹಿಕಲ್ ಎಂತ ಇಲ್ಲದೆ ಇರೋ ಸಮಯದಲ್ಲಿ ಎತ್ತಿನ ಗಾಡಿ ಕುದುರೆ ಗಾಡಿ ಹಿಂಗಿದ್ರಲ್ಲೆಲ್ಲ ಈ ಚಪ್ಪಡಿ ಕಲ್ಲುಗಳನ್ನೆಲ್ಲ ತಗೊಂಡು ಬಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದು ಅಂತ ಹೇಳಿ ಕೇಳಿದ್ದೀನಿ.
ಹ್ಞೂ ಹಾಂ ಹಾಂ ಹ್ಞೂ. ನಿಮ್ಮ ಅಜ್ಜ ಅಪ್ಪ ಹಾಗೆ ಅವರು ಕೂಡ ಇಲ್ಲೇ ಪೂಜೆ ಮಾಡ್ತಿದ್ರು ಅಥವಾ ಅವರಿಂದಲೇ ನಿಮಗೆ ಬಂದಿದ್ದೀನಿ ನೆಕ್ಸ್ಟಿಗೆ?
ಹಾಂ, ಹೌದು ಹೌದು, ಅಜ್ಜ, ಹೌದು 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 ಹೌದು. ಹ್ಞೂ.
ಇವಾಗ ಈ ದೇವಸ್ಥಾನ ಶಿಲಾಮಯವಾಗಿರುವಂಥ ಈ ದೇವಸ್ಥಾನಕ್ಕೆ 100-500 ವರ್ಷಗಳ ಇತಿಹಾಸ ಇದೆ.
ಹಾಂ. ಹ್ಞೂ.
ಅದಕ್ಕೆ ಏನಾದರೂ ಪುರಾವೆಗಳು ನಿಮಗೆ ಸಿಕ್ಕಿದೆಯೋ ಅಥವಾ ನಮ್ಮ ಹಿರಿಯರು ಹೇಳಿದ್ದ ಏನು ಮಾತುಗಳಿದ್ದಾವೆ ಅದರಿಂದಲೇ ನಾವು ತಿಳ್ಕೊಂಡಿರೋದು?
ಪುರಾವೆ ಅಂತ ಹೇಳಿದರೆ ಇಲ್ಲಿ ಒಂದು ನಾಗರದ್ದೊಂದು ಶಿಲೆ ಇದೆ, ಮತ್ತು ಅಲ್ಲೊಂದು ದೇವಸ್ಥಾನ ಮುಂದೆ ಒಂದು ನಂದಿ ಇದೆ, ಹೊಳೆ ಹತ್ತಿರ ಒಂದು ನಂದಿ ಇದೆ, ಇಲ್ಲೊಂದು ಚೌಡೇಶ್ವರಿದೊಂದು ಕಲ್ಲಿದೆ, ಮತ್ತು ಇಲ್ಲಿ ಕಾಡಲ್ಲಿ ಕೆಲವು ವಿಗ್ರಹಗಳಿದ್ದಾವೆ ಅಂತ ಹಿಂದಿನವರು ಹೇಳೋದನ್ನು ಕೇಳಿದ್ದೀನಿ ಅಷ್ಟೇ.
ಹಾಂ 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 ಹ್ಞೂ
ನಾವೇನು ಸರ್ಚ್ ಮಾಡಲಿಕ್ಕೆ ಎಲ್ಲ ಹೋಗಿಲ್ಲ, ಹೇಳು ಕೇಳಿದ್ದೀನಿ ಅಷ್ಟೇ.
ಹಾಂ ಹಾಂ ಹಾಂ. ಅದಕ್ಕೆ ಪೂರಕವಾಗಿರುವಂಥ ಯಾವುದಾದ್ರೂ ಇವಾಗೇನು ಅಷ್ಟಮಂಗಲ ಅಥವಾ ಸ್ಥಳ ಪ್ರಶ್ನೆ ಇನ್ನಿತರ ಯಾವುದೇ ಪ್ರಶ್ನಾದಿ ವಿಧಿವಿಧಾನಗಳಲ್ಲಿ ಏನಾದರೂ ಅದನ್ನು ಹುಡುಕುವ ಪ್ರಯತ್ನ?
ಹಾಂ, ಇಲ್ಲ ಜಾಗ
ಕುದುರೆಮುಖ ಅಭಯಾರಣ್ಯಕ್ಕೆ ಸೇರಿರೋದ್ರಿಂದ ಜೀರ್ಣೋದ್ಧಾರ ಕಾರ್ಯಗಳು ಅಥವಾ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅಡ್ಡಿ ಒದಗಿ ಬರ್ತೇವೆ ಏನೋ ಅನಿಸುತ್ತೆ.
ಹೌದು ಹೌದು. ನಾವಿಲ್ಲಿ ಶಾಶ್ವತವಾಗಿ ಇರೋದಾಗಿದ್ರೆ ಏನಾದ್ರು ಮಾಡ್ಬೋದಿತ್ತು. ಇಲ್ಲಿ ಶಾಶ್ವತ ಅಲ್ಲ, ಇನ್ನೊಂದು ಏನಂದ್ರೆ ಒಂದು 5-6 ವರ್ಷದ ಒಳಗೆಲ್ಲ ಇಲ್ಲಿ ಮಾಡಿ ಮತ್ತೆ ಪೂಜೆ ಆಗಬೇಕು, ಅದು ಸುಮ್ಮನೆ ಬಿಡುವಂಗಿಲ್ಲ, ಅದರಿಂದ ಸಮಸ್ಯೆ ಆಗ್ತದೆ ಅಂತ ಹೇಳಿ ಏನು ಮಾಡ್ಲಿಕ್ಕೆ ಹೋಗಿಲ್ಲ ಯಾರು.
ಹಾಂ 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 ಹ್ಞೂ ಹ್ಞೂ ಹ್ಞೂ. ಅದೌದು ಅದೌದು. ಹಾಂ ಹಾಂ ಓಕೆ, ಧನ್ಯವಾದಗಳು ಗುರುಗಳೇ. ಅಕ್ಷಯ್ ಅಣ್ಣ ನಮಸ್ಕಾರ. ಇವತ್ತು ಈ ಕಲ್ಲಿನ ದೇವಸ್ಥಾನ ಏನಿದೆ ಇದ್ರ ಬಗ್ಗೆ ನಿಮ್ಮಿಂದ ನಾವು ಕೆಲವು ಮಾಹಿತಿಯನ್ನು ತಿಳ್ಕೊಬೇಕಾಗಿದೆ. ವಿಷಯ ಏನಂದರೆ, ಹಳೆಯ ತಲೆಮಾರು ಏನಿದೆ ಅದು ಇವಾಗ ಕಳೆದೋಗಿದೆ. ಇದೇ ಕಲ್ಲಿನ ದೇವಸ್ಥಾನ ನೀವು ಕೂಡ ನೋಡ್ಕೊಂಡು ಬಂದಿದ್ದೀರಿ, ನಿಮ್ಮ ಹಿರಿಯರು ಕೂಡ ನೋಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಜೀರ್ಣೋದ್ಧಾರ ಅಥವಾ ಇನ್ನಿತರ ಏನಾದರೂ ಕೆಲಸ ಕಾರ್ಯಗಳು ಆರಂಭಿಸುವ ನಿಮ್ಮ ಇರಾದೆ ಇದೆಯಾ ನಿಮಗೆ?
ಇರೋದೇ ಅಂದರೆ ಏನೂ ಇಲ್ಲ, ಆದರೂ ಅದನ್ನು ಆ ದೇವಸ್ಥಾನದ ಬಗ್ಗೆ ಕೇಳೋಕೆ ಹೋದರೆ ತುಂಬ ಇದೆ ಅಂತ ಹೇಳಿದ್ದಾರೆ ನಮಗೆ ಒಂದು ಭಟ್ರು.
ಹಾಂ ಹಾಂ.
ಹಾಗಾಗಿ ನಾವು ಆ ದೇವಸ್ಥಾನದ ಬಗ್ಗೆ ಅಷ್ಟೊಂದು ಇದು ಮಾಡ್ಕೊಂಡು ಹೋಗಲ್ಲ. ಯಾಕಂದರೆ ನಾವು ಇರೋದಿಲ್ಲಿ ಮೂರು ಮತ್ತು ನಾಲ್ಕು ಜನ, ನಾಲ್ಕು ಫ್ಯಾಮಿಲಿ ಮಾತ್ರ ಇರೋದು, ನಾಲ್ಕು ಮನೆ ಮಾತ್ರ ಇರೋದು.
ಹ್ಞೂ ಹ್ಞೂ. ಹಾಂ, ನಾಲ್ಕು ಫ್ಯಾಮಿಲಿ ಮಾತ್ರ ಇರೋದು. ಹ್ಞೂ ಹ್ಞೂ ಹ್ಞೂ
ಸೋಮವಾರ ಸೋಮವಾರ ಪೂಜೆ ಮಾಡಿಸ್ತೀವಿ, ಮತ್ತು ವರ್ಷಕ್ಕೆ ಒಂದು ದೀಪೋತ್ಸವ ಮಾಡಿಸ್ತೀವಿ, ವರ್ಷ ಪೂಜೆ ಅಂತ ದೀಪೋತ್ಸವವನ್ನು ಮಾಡಿಸ್ತೀವಿ.
ಹ್ಞೂ ಹ್ಞೂ. ಹಾಂ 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 ಹಾಂ
ಅಷ್ಟು ಮಾಡಿಸ್ಕೊಂಡು ಬಂದಿದ್ದೀವಿ ಇಷ್ಟೋ ತನಕ.
ಹಾಂ. ಈ ದೀಪೋತ್ಸವ ಅಂದರೆ ಯಾವ ಟೈಪಲ್ಲಿ? ಅಂದರೆ ಈ ಹೊರಗಡೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೆಲ್ಲ ಅದು ಒಂದಷ್ಟು ರಾಶಿ ದೀಪಗಳು ಆ ರೀತಿ ಎಲ್ಲ ಉರಿಸಿ ಎಲ್ಲ ಮಾಡ್ತೀರಾ ಅಥವಾ ಸಿಂಪಲ್ ಆಗಿ ಏನಾದರೂ?
ಭಾರಿ ದೀಪಗಳಂತಲ್ಲ, ದೇವಸ್ಥಾನ ಸುತ್ತ ದೀಪಗಳನ್ನ ಇಡ್ತೀವಿ.
ಹಾಂ ಹಾಂ, ಅದು ನಾರ್ಮಲ್ ಆಗಿರೋದೆ. ನಾನು ಕೇಳೋ ಉದ್ದೇಶ ಏನಂದರೆ, ಹೊರಗಡೆಯಿಂದ ಯಾರಾದರೂ ಭಕ್ತಾಭಿಮಾನಿಗಳು ಬರುವುದಾದರೆ ಅವರನ್ನು ಕರಿಬೋದಾ ಇಲ್ಲಿಗೆ ಅಥವಾ?
ಕರಿಬೋದು. ನಾವೊಂದು ನಮ್ಮ ಊರಿನವರೇ ಒಂದು 60-70 ಜನ ತನಕ ಕರಿತೀವಿ.
ಹಾಂ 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 ಹಾಂ.
ಅಷ್ಟೇ ಇರೋದು ಜನ, ಬರೋದು ಅಷ್ಟೇ ಇಲ್ಲಿ, ಅಷ್ಟು ಜನ ಕರಿತೀವಿ.
ಹ್ಞೂ.
ರಾಷ್ಟ್ರೀಯ ಉದ್ಯಾನವನ ಇದು, ಹಾಗಾಗಿ ಏನು ಜೀರ್ಣೋದ್ಧಾರ ಏನು ಮಾಡೋಕ್ಕೆ ಅಷ್ಟೊಂದು ಅವಕಾಶ ಇಲ್ಲ ಇಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಮುಂದಿನ ದಿನಗಳಲ್ಲಿ ಇದನ್ನು ಪುಸ್ತಕಗಳಲ್ಲಿ ಅಥವಾ ಇಂಥ ಮಾಧ್ಯಮಗಳಲ್ಲಿ ಮಾತ್ರ ನೋಡ್ಬೋದು.
ಮಾತ್ರ ನೋಡ್ಬೋದು.
ಅಂದರೆ ನೀವೆಲ್ಲ.
ಮತ್ತು ಬೇರೆ ಭಕ್ತಾದಿಗಳು ಬಂದರೆ ಭಟ್ರನ್ನ ಕರಿತೀವಿ, ಅವ್ರು ಪೂಜೆ ಮಾಡಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಹಾಂ ಹಾಂ
ಮತ್ತು ಅದೊಂದು ಮುಖವಾಡ ಹಾಕಿದ್ದಾರೆ, ಅದು ಮೊದಲಿಗೆ ಇರಲಿಲ್ಲ ಆ ಮುಖವಾಡ.
ಹಾಂ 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 ಹಾಂ.
ಅದು ಮಂಗಳೂರಿನ ಒಂದು ಫ್ಯಾಮಿಲಿ, ಅವರ ಕುಟುಂಬದವರಿಗೆ ಏನೋ ಒಂದು ಸಮಸ್ಯೆ ಇತ್ತು.
ಹ್ಞೂ ಹ್ಞೂ.
ಆ ಸಮಸ್ಯೆಯಿಂದಾಗಿ ಅವರು ಹಲವಾರು ದೇವಸ್ಥಾನ ಹಾಸ್ಪಿಟಲ್ಗಳಿಗೆ ಹೋಗಿದ್ದರು, ಆ ದೇವಸ್ಥಾನಗಳಲ್ಲೆಲ್ಲ ಸುತ್ತ ಬಂದಿದ್ದರು.
ಹಾಂ. ಹ್ಞೂ
ಆದರೂ ಅವರಿಗೆ ಆ ಕಾಯಿಲೆ ಕಮ್ಮಿ ಆಗಿರಲಿಲ್ಲ.
ಹ್ಞೂ.
ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಹೀಗೀಗೆ ಮುಖವಾಡ ಹಾಕ್ಸ್ತೀನಿ ಅಂತ ಹೇಳಿದ ಮೇಲೆ ಅವ್ರ ಕಾಯಿಲೆ ಸಂಪೂರ್ಣ ಗುಣ ಆಗಿದೆ.
ಹಾಂ ಹಾಂ
ಅದಕ್ಕೋಸ್ಕರ ಅವರು ಮುಖವಾಡ ಹಾಕಿ ಮತ್ತು ದೀಪಕಂಬಗಳು ಮತ್ತು ಗಂಟೆಗಳೆಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ. ಕೃಷ್ಣಣ್ಣ, ಇವಾಗ ಕಲ್ಲು ದೇವಸ್ಥಾನದ ಬಗ್ಗೆ ಹಿಂದಿನ ಮಾಹಿತಿಗಳು ಅಂದರೆ ಹೊಳೆಯಲ್ಲಿ ಎಂಥದ್ದೋ ಒಂದು ದೀಪಸ್ತಂಭ ಎಲ್ಲ ನೆಡುವಂಥದ್ದು, ದೀಪೋತ್ಸವ ಎಲ್ಲ ಆಗುವಂಥದ್ದು ಅಲ್ಲೇ ಇತ್ತಂತ ಇದಕ್ಕಿಂತ ಮುಂಚೆ ಹೇಳಿದರು.
ಹ್ಞೂ ಹ್ಞೂ ಅಲ್ಲೇ ಇತ್ತು.
ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ ನೀವು?
ತಂದೆ ತಾಯಿ ಎಲ್ಲ ಇಲ್ಲಿ ಬಂದಿದ್ದು. ನಾವೊಂದು 54 ವರ್ಷ ಆಯಿತು ಇಲ್ಲಿ ಬಂದು ಈಗ.
ಹ್ಞೂ ಹ್ಞೂ
ನಾವು ಹುಟ್ಟಿ ಅವರು ಬಂದು ಒಂದು 60 ವರ್ಷ ಆಯಿತು. 60 ವರ್ಷದಿಂದ ಇಲ್ಲೆಲ್ಲ ಕಾಡು ಬಂದಿತ್ತು, ಅದೆಲ್ಲ ಸವರಿ ಮತ್ತು ನಮ್ಮ ತಂದೆಯವರು ಪೂಜೆ ಎಲ್ಲ ಮಾಡಿಸಿದ್ದು.
ಹ್ಞೂ ಹ್ಞೂ ಹ್ಞೂ.
ವಾರಕ್ಕೊಂದು ಪೂಜೆ ಇವರು ಅಜ್ಜನ ಹತ್ರ ಮಾಡಿಸ್ತಾಯಿದ್ರು, ಭಟ್ರ ಅಜ್ಜನ ಹತ್ರ.
ಹಾಂ ಹಾಂ ಹಾಂ.
ಆಮೇಲೆ ಅವ್ರ ತಂದೆ ಪೂಜೆ ಮಾಡ್ತಾಯಿದ್ರು, ಆಮೇಲೆ ಈಗ ಇವ್ರು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ.
ಭಾರಿ ಹಳೇದಿದು. ಕುದುರೆ ಗಾಡಿ ಇಲ್ಲಿ ಎಲ್ಲ ಕಲ್ಲು ತಂದು, ಇಲ್ಲೆಲ್ಲ ರೋಡ್ ಇದೆ, ಆ ಕಡೆಯಿಂದ ದೇವಂಟ ಅಂತ ಅಲ್ಲಿಂದ ಕಲ್ಲು ತಂದಿದ್ದು. ಕಾಡೊಳಗೆ ರೋಡ್ ಇದೆ, ಗೊತ್ತಾಗುತ್ತೆ ಈಗಲೂ. ಕುದುರೆ ಗಾಡೀಲಿ ಕಲ್ಲು ತಂದಿದ್ದು. ಮತ್ತು ಇಲ್ಲಿ ನಾಗರ ಉಂಟು ಇಲ್ಲಿ ಈ ಮರದ ಬುಡದಲ್ಲಿ. ಮತ್ತು
ದೀಪಸ್ತಂಭದ ಬಗ್ಗೆ ಏನು ಹೇಳ್ತೀರಿ? ದೀಪಸ್ತಂಭ ಎಲ್ಲ
ದೀಪ ಕಂಬ ಅಲ್ಲಿ ಬಂಡೆಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಎಣ್ಣೆ ಹೊಯ್ದು ಬತ್ತಿ ಹಾಕ್ತಿದ್ರಂತೆ. ಅದು ಕಡಿಮೆ ಅಂದರೂ ಒಂದು ಹೊಂಡಕ್ಕೆ ಒಂದು ಕಾಲು ಲೀಟ್ರ್ ಎಣ್ಣೆ ಹಿಡಿತದೆ. ಅಷ್ಟು ದೊಡ್ಡ ಹೊಂಡ ಇದೆ. ಮತ್ತು ಬಾಳೆ ಕಂಬ ಎಲ್ಲ ನಡಲಿಕ್ಕೆ ಹೊಂಡ ಎಲ್ಲ ಮಾಡಿದ್ದಾರೆ ಕಲ್ಲಲ್ಲಿ. ಅಲ್ಲಿ ಮೇಲೆ ಇದು ಮಾಡಿದ್ದಿದೆ, ಅಲ್ಲಿ ಮಾಡಿದ್ದಾರೆ. ಮತ್ತು ಇಲ್ಲಿ ನಂದಿ ಇದೆ ಎದುರುಗಡೆ, ಅದೆಲ್ಲ ಇದೆ. ಭಾರಿ ಪುರಾತನ ಕಾಲದ. ಮತ್ತು ಇದ್ರದ್ದು ಒರಿಜಿನಲ್ ದೇವರನ್ನ ಯಾರೋ ಕದ್ದಿದಾರಂತ ಸುದ್ದಿ ನಮ್ಮ ತಂದೆ ಹೇಳಿದ್ದು, ನಮಗೆ ಗೊತ್ತಿಲ್ಲ.
ಒರಿಜಿನಲ್ ದೇವ್ರಂದ್ರೆ?
ಮೂರ್ತಿ ಇತ್ತಂತೆ.
ಅಂದ್ರೆ ಈಶ್ವರನೇ ಇದ್ದದ್ದು ಅಥವಾ?
ಈಶ್ವರನ ಲಿಂಗನ ಅಂತ ಗೊತ್ತಿಲ್ಲ. ಅದ್ರ ಮೇಲೆ ಇದನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದು ಇಲ್ಲಿ. ಬೇರೆಯವರೇ ಮಾಡಿದ್ದದು, ನಾವಲ್ಲ. ನಮ್ಮ ತಂದೆ ಬರ್ಬೇಕಾದ್ರೆ ಮಾಡಿತ್ತು, ಅದೇ ಥರ ಇತ್ತು.
ಏಕೆ ಪ್ರಯತ್ನ ಪಟ್ಟರು ನೀನು ಯಾವುದಾದ್ರೂ ಒಂದು ಪುರಾವೆಗಳು ಅಥವಾ ಏನಾದರೂ ಸಿಗುವ ಚಾನ್ಸಸ್ ಉಂಟಾ?
ಸಿಗ್ಬೋದು ಅಂತ ಭರವಸೆ ಉಂಟು. ಎಲ್ಲಾದರೂ ಒಂದು ಕಡೆ ಇರ್ಬೋದು, ಇದ್ರ ಹಿಸ್ಟ್ರಿ ಗೊತ್ತಿರ್ಬೋದು ಯಾರಿಗಾದರೂ ಅನ್ನೋದು ಇರ್ಬೋದು. ಯಾಕಂದರೆ ತುಂಬ ವಾಸ್ತುಶಿಲ್ಪ ಇದೆ, ನೀವೇ ನೋಡಿದ್ರಿ, ವಾಸ್ತುಶಿಲ್ಪ ಎಲ್ಲ ತುಂಬ ಇದೆ. ದೇವಸ್ಥಾನ ನೋಡಿದ್ರೆ ತುಂಬ ಹಳೇದು, 600 ವರ್ಷ 500 ವರ್ಷ ಇದೆ. ಆ ಲೆಕ್ಕದಲ್ಲಿ ಇರ್ಬೋದು ಅಂತ
ಅಲ್ಲ, ನಮ್ಮ 500-600 ವರ್ಷ ಲೆಕ್ಕ ಅನ್ನೋದು ನಮ್ಮ ಒಂದು ಅಂದಾಜು ಅಷ್ಟೇ.
ಅಂದಾಜು ಹೌದು.
ಅದಕ್ಕಿಂತ ಹಳೇದು ಹೊಸ್ತು ಅದಂತೂ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ಇದನ್ನೆಲ್ಲ ನೋಡ್ತಿರುವಾಗ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಸಿಕ್ಕರೆ ಒಳ್ಳೇದನ್ಸುತ್ತೆ.
ಹೌದು.
ಇವಾಗ ನಮ್ಮ ವ್ಯೂವರ್ಸ್ ಕೂಡ ಅಷ್ಟೇ, ಇಷ್ಟೆಲ್ಲ ಇದ್ಮೇಲೆ ಇದರಲ್ಲಿ ಇನ್ನಷ್ಟು ಇರ್ಬೋದಂತ ಬಯಸ್ತಾರೆ.
ಹಾಂ, ಹೌದು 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 ಹೌದು.
ಅವರಿಗೆಲ್ಲ ನೀವೇನು ಹೇಳ್ತೀರಿ?
ಸಿಗ್ಬೋದು, ಇದ್ರ ಬಗ್ಗೆ ಏನಾದರೂ ಸರ್ಚ್ ಮಾಡಿದ್ರೆ ಸಿಗ್ಬೋದು ಅಂತ ಹೇಳ್ಬೋದು ಅಷ್ಟೆ.
ಅಂದರೆ ನೀವೇನಾದರೂ ಸರ್ಚ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀರಾ?
ಪ್ಲ್ಯಾನಲ್ಲಿ ಇದ್ದೀವಿ, ನಮಗೆ ಅಷ್ಟೊಂದು ಇದಾಗಲಿಲ್ಲ, ಹಾಗಾಗಿ.
ಸರಿ, ಓಕೆ, ಧನ್ಯವಾದಗಳು ಅಕ್ಷಯ್.
ಓಕೆ.